ನಮಸ್ತೆ ವೀಕ್ಷಕರೇ, ಮಂಜುಗುಣಿಯ ಚಕ್ರತೀರ್ಥ ಪುಷ್ಕರಣಿ ಬಳಿ ಇದ್ದೇವೆ ನಾವು. ಇಲ್ಲಿರುವ ದಾಸಮಾರುತಿ ದೇವಸ್ಥಾನ ಅತ್ಯಂತ ಸುಂದರ ಪ್ರದೇಶಗಳಲ್ಲಿ ಒಂದು. ವಿಶಾಲವಾದಂತಹ ಪುಷ್ಕರಣಿಯ ಪ್ರದೇಶದಲ್ಲಿ ನಾವಿದ್ದೇವೆ. ಇಲ್ಲಿ ನೋಡಿ, ಅತ್ಯಂತ ಸುಂದರವಾದ ವಾತಾವರಣವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಈ ಪ್ರದೇಶ ಎಷ್ಟು ಶಾಂತವಾಗಿದೆಯೋ ಅಷ್ಟೇ ನೆಮ್ಮದಿಯನ್ನು ಕೂಡ ನೀಡ್ತದೆ. ಅಂದಹಾಗೆ ವೀಕ್ಷಕರೇ, ಇಲ್ಲಿನ ಸೌಂದರ್ಯವನ್ನು ನಾವು ಬೇರೆ ಬೇರೆ ಕೋನಗಳಿಂದ ನೋಡಿದಾಗಲೇ ಅದರ ಸವಿಯನ್ನು ಅನುಭವಿಸಲಿಕ್ಕೆ ಸಾಧ್ಯ. ಶಿರಸಿ ಮಂಜುಗುಣಿಯ ಚಕ್ರತೀರ್ಥ ಪುಷ್ಕರಣಿ, ಅಲ್ಲೇ ಇರುವ ದಾಸಮಾರುತಿ ದೇವಸ್ಥಾನ, ಎಷ್ಟೊಂದು ವೈಭವ ಇಲ್ಲಿದೆ ನೋಡಿ, ಎಷ್ಟೊಂದು ಆಹ್ಲಾದಕರ ವಾತಾವರಣ ಕೂಡ ನಾವು ಇಲ್ಲಿ ನೋಡಬಹುದು.